ಹಲೋ ಸ್ನೇಹಿತರೆ, ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K sixteen D nine five four nine. K sixteen ಬಂದು ಚಿತ್ರದುರ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero pickup one point three vehicle ಆಗಿರುತ್ತೆ. ನೋಡ್ಬೋದು, ಬೊಲೆರೋ ಪಿಕಪ್ ಒನ್ ಪಾಯಿಂಟ್ ತ್ರೀಯ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಎರಡು ಸಾವಿರದ ಇಪ್ಪತ್ತೊಂದು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಹಾಗೆ ಒಮ್ಮೆ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಮತ್ತು ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಯಾವ ಥರ ಡೆಂಟ್ ಟಚಪ್ ಏನೋ ಏನೂ ಆಗಿರೋದಿಲ್ಲ. ನೋಡ್ಬೋದು, ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಹಾಗೂ ಇದರಲ್ಲಿ ಆಲ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರ್ತವೆ. ನೋಡ್ಬೋದು, ಇದು ರೈಟ್ನ ಫ್ರಂಟ್ ಟೈರ್ ಆಗಿರುತ್ತೆ. ಹಾಗೂ ನಿಮಗೆ ರೈಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಹಾಗೆ ಒಮ್ಮೆ ಚಾಸಿ ಕೂಡ ನೋಡ್ಕೋಬೋದು ನೀವು. ಚಾಸಿ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲಿದೆ. ಯಾವುದೇ ಥರ ಕ್ರ್ಯಾಕ್ ಗ್ರೀಕ್ ಏನೂ ಇರೋದಿಲ್ಲ. ಫುಲ್ಲಿ ಶೋರೂಮ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ಫುಲ್ಲಿ ಶೋರೂಮ್ ಕ್ವಾಲಿಟಿಯಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ರೈಟ್ ಸೈಡ್ನ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ಡೋರ್ ವ್ಯೂ ಕೂಡ ನೋಡ್ಕೋಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲಿ ವೆಹಿಕಲ್ ಇರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಹಾಗೆ ಒಮ್ಮೆ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ನೋಡ್ಕೋಬೋದು. ಲೋಡಿಂಗ್ ಟ್ರೇ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ಈ ವೆಹಿಕಲ್ದು, ನೋಡ್ಬೋದು. ಹಾಗೆ ಈ ಗಾಡಿಯ ಲೆಫ್ಟ್ನ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು. ಇದು ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಒನ್ ಪಾಯಿಂಟ್ ತ್ರೀ ತುಂಬ ರೇರ್ ವೆಹಿಕಲ್ ಆಗಿದೆ, ಇದಕ್ಕೆ ತುಂಬ ಡಿಮ್ಯಾಂಡ್ ವೆಹಿಕಲ್ ಆಗಿರುತ್ತೆ ಇದು. ಹಾಗೆ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು, ಫುಲ್ಲಿ ಒರಿಜಿನಲ್ ಟೈರೇ ಆಗಿರುತ್ತೆ ಇದು, ಫುಲ್ ಬಟನ್ ಟೈರ್ ಇರುತ್ತೆ. ಹಾಗೆ ರೈಟ್ನ ಸಾರಿ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ನೋಡ್ಕೋಬೋದು, ಇದು ಕೂಡ ಬಟನ್ ಟೈರೇ ಆಗಿರುತ್ತೆ. ಹಾಗೆ ಒಮ್ಮೆ ಗಾಡಿಯ Bolero pickup strong extra strong one point three vehicle ಆಗಿರುತ್ತೆ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು. ಹಾಗೆ ಗಾಡಿಯ ಒಮ್ಮೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ವೆಹಿಕಲ್ನ ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಶೋರೂಮ್ ಇಂದ ಹೇಗೆ ಬಂದಿದೆಯೋ ಹಾಗೆ ಇರುತ್ತೆ, ನೋಡ್ಬೋದು. ಇಂಟೀರಿಯರ್ ಡ್ಯಾಶ್ಬೋರ್ಡ್ ಕೂಡ ನೋಡ್ಬೋದು ನೀವು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ, ಯಾವುದೇ ಥರ ರಫ್ ಯೂಸ್ ಕೂಡ ಮಾಡಿರೋದಿಲ್ಲ. ಹಾಗೆ ರೂಫ್ ಟಾಪ್ ಕೂಡ ನೋಡ್ಕೋಬೋದು, ಇದು ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ ನಿಮಗೆ. ಹಾಗೆ ಸೀಟ್ ಕುಷನಿಂಗ್ ಕೂಡ ಇನ್ನು ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇರುತ್ತೆ. ಮತ್ತು ಈ ಗಾಡಿಯ ಕೆಪಾಸಿಟಿ ಬಂದು seating capacity one plus one ಆಗಿರುತ್ತೆ. ಹಾಗೆ ಈ ಗಾಡಿಯ ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು ಸ್ನೇಹಿತರೆ. ಎಪ್ಪತ್ತ ಎರಡು ಸಾವಿರದ ಒಂಬೈನೂರ ತೊಂಬತ್ಮೂರು ಕಿಲೋಮೀಟರ್ ಓಡಿರುತ್ತೆ, ಎಪ್ಪತ್ತ ಎರಡು ಸಾವಿರದ ಒಂಬೈನೂರ ಮೂವತ್ತೈದು ಕಿಲೋಮೀಟರ್ ಡ್ರಿವನ್ ಆಗಿರುತ್ತೆ. ಹಾಗೆ ಈ ಗಾಡಿಯ ಲೋವರ್ ಪಾರ್ಟ್ ಕೂಡ ನೋಡ್ಕೋಬೋದು, ತುಂಬ ನೀಟ್ ಕಂಡೀಷನ್ಲೇ ಇರುತ್ತೆ. ಹಾಗೂ ಈ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ನಿಮಗೆ ಸಿಗುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ವೆಹಿಕಲಲ್ಲೇ ಅವೈಲಬಿಲಿಟಿ ಇರುತ್ತೆ. ಸ್ಪೀಕರ್ಸ್ ಕೂಡ ಇರ್ತವೆ, ಎಕ್ಸ್ಟ್ರಾ ಚಿನ್ ಸ್ಪೀಕರ್ಸ್ ಕೂಡ ಇರುತ್ತೆ ಈ ವೆಹಿಕಲಲ್ಲಿ. ಹಾಗೆ ಒಮ್ಮೆ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ. ಇಂಜಿನ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ದು.
ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲಿಂದ B S two phase engine ಆಗಿರುತ್ತೆ ಈ ಗಾಡಿದು. B S two engine, sorry B S six sorry B S six engine ಆಗಿರುತ್ತೆ. ನೋಡ್ಬೋದು ನೀವು. ನೀವು ಬ್ಯಾಟ್ರಿ ಕೂಡ ಶೋರೂಮ್ ಬ್ಯಾಟ್ರಿ ಕೂಡ ಹಾಗೇ ಇರುತ್ತೆ. ತುಂಬ ನೀಟ್ ಕಂಡೀಷನ್ ಮತ್ತು ಲೆಸ್ ಡ್ರಿವನ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನ್ ಇದೆ. ಇಂಜಿನ್ ವ್ಯೂ ಕೂಡ ಒಮ್ಮೆ ಹಾಗೆ ಸ್ಲೋ ಮೇಲೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೋಬೋದು. ಇನ್ನೂ ಕೂಡ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲೇ ಇಂಜಿನ್ನ ಕೂಡ ಮೇಂಟೈನ್ ಮಾಡಿರ್ತಾರೆ. ಯಾವುದೇ ಥರ ರಫ್ ಯೂಸ್ ಕೂಡ ಮಾಡಿರೋದಿಲ್ಲ vehicle. Hundred percent original vehicle ಆಗಿರುತ್ತೆ ಈ ವೆಹಿಕಲ್ ಬಂದು ನಿಮಗೆ. ಬನೆಟ್ ಕೂಡ ನೋಡ್ಕೋಬೋದು ನೀವು. ಬನೆಟ್ ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ನಿಮಗೆ ಸ್ನೇಹಿತರೆ. ಈ ಗಾಡಿಯ ಪೂರ್ತಿ ಡೀಟೇಲ್ ಇನ್ನೊಮ್ಮೆ ಹೇಳೋದಾದರೆ ನಿಮಗೆ K sixteen D nine five four nine ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲು ಇಪ್ಪತ್ತೊಂದು ಮಾಡೆಲು ಆಗಿರುತ್ತೆ. ಮತ್ತು ಎಫ್ ಸಿ ಇನ್ಶೂರೆನ್ಸ್ ಕೂಡ ಫ್ರೆಶ್ ಮಾಡಿಕೊಡ್ತಾರೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ ಈ ವೆಹಿಕಲಲ್ಲಿ. ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ ಡಿಸ್ಟಿಕಲ್ಲಿರುತ್ತೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಗಾಡಿ ಇರುತ್ತೆ. ಮತ್ತು ಈ ಗಾಡಿಯ ಪ್ರೈಸ್ಗೆ ನೀವು ನಮಗೆ ವಾಟ್ಸಪ್ ಕೂಡ ಮಾಡಿ ಈ ಡೀಟೇಲ್ಸ್ ಕೂಡ ಕಳಿಸ್ಕೊಡ್ಬೋದು. ನಿಮಗೆ ಅಷ್ಟು ಆಗಿಲ್ಲ ಅಂದರೆ ಜಸ್ಟ್ ಒಂದು ಈಗ ವೀಡಿಯೋ ಸ್ಕ್ರೀನ್ಶಾಟ್ ತೆಗೆದು ಈ ಗಾಡಿಯ ಡೀಟೇಲ್ಸ್ ಅಂತ ಹಾಕಿದ್ರೆ ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ವಿತ್ ಪ್ರೈಸ್ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ನಾವು ಯಾವುದೇ ಕಾರಣ ವೀಡಿಯೋದಲ್ಲಿ ನಿಮಗೆ ಈ ವೆಹಿಕಲ್ನ ಪ್ರೈಸ್ನ ಡಿಸ್ಕ್ಲೋಸ್ ಮಾಡಲಿಕ್ಕೆ ಆಗೋದಿಲ್ಲ. ಕಾಲ್ ಮಾಡಿ ಒಂದು ಜಸ್ಟ್ ಒನ್ ಮಿನಿಟ್ ಕಾಲ್ ಮಾಡಿ ಕೇಳ್ಕೊಂಡ್ರೆ ನಿಮಗೆ ನಾವು ನಿಮಗೆ ಈ ಗಾಡಿಯ ಆಲ್ ಡೀಟೇಲ್ಸ್ ಮತ್ತು ಪ್ರೈಸ್ ಕೂಡ ತಿಳಿಸ್ಕೊಡ್ತೀವಿ. ಮತ್ತು ಈ ಗಾಡಿಗೆ ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲ್ ಆಗಿರೋದ್ರಿಂದ ನಿಮಗೆ ಏಳು ಲಕ್ಷ ಲೋನೇ ಆಗುತ್ತೆ ವೆಹಿಕಲ್ಗೆ. ಆರೂವರೆಯಿಂದ ಏಳು ಲಕ್ಷ ಲೋನೇ ಆಗುತ್ತೆ. ಮಿಕ್ಕಿದ ಡೌನ್ ಪೇಮೆಂಟ್ ಕೊಡಬೇಕಾಗತ್ತೆ. ಈ ಗಾಡಿಗೆ ಯಾರು ಇಂಟ್ರೆಸ್ಟ್ ಇದ್ದಿದ್ರೆ ಬೇಗ ಕಾಲ್ ಮಾಡಿ ಗಾಡಿನ ಪರ್ಚೇಸ್ ಮಾಡಿ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತೀವಿ. ತುಂಬ ಲಿಮಿಟೆಡ್ ಆಗಿರುತ್ತೆ ವೆಹಿಕಲ್ಲು. ಹೀಗೆ ಈ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಆಗಿರುತ್ತೆ. ನಿಮಗೆ ವೀಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀವೋ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಹಾಗೆ ಇರುತ್ತೆ ವೆಹಿಕಲ್ಲು. ಹಾಗೂ ನಿಮಗೆ ಯಾವ್ದಾರು ವೆಹಿಕಲ್ ಬೇಕಾದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕೂಡ ನೀವು ತಿಳಿಸ್ಕೊಡ್ಬೋದು. ಆ ವೀಕ್ ಆ ವೆಹಿಕಲ್ನ ನಿಮಗೆ ಅವೈಲಬಿಲಿಟಿ ಮಾಡ್ಕೊಡೋ ಪ್ರಯತ್ನ ಕೂಡ ಪಡ್ತೀವಿ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಪೇಜ್ಗೆ, Hindustan auto link Shivamogga channel page YouTube ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಾ ಮತ್ತು ಲೈಕ್, ಶೇರು, ಸಬ್ಸ್ಕ್ರೈಬ್ ಮತ್ತು ನಿಮ್ಮ ಸ್ನೇಹಿತರಿಗೂ ಈ ವೆಹಿಕಲ್ ಬಗ್ಗೆ ತಿಳಿಸ್ಕೊಡ್ತಾ ನಮಗೆ ಹೀಗೆ ಸಪೋರ್ಟ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸ್ನೇಹಿತರೆ, ಏಯ್ಟಿ ಫೈವ್ ಪರ್ಸೆಂಟ್ ಜನ ಇನ್ನೂ ಕೂಡ ಎಲ್ಲ ವೀಡಿಯೋದಲ್ಲಿ ಹೇಳಿದಾಗೆ ನೂರಲ್ಲಿ ಎಂಬತ್ತೈದು ಜನ ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಿದ್ದೀರಾ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೂ ಯಾವುದು ಕೂಡ ಲಾಸ್ ಕೂಡ ಆಗೋದಿಲ್ಲ. ಇನ್ನು ನಿಮಗೆ ನಮ್ಮ ವೆಹಿಕಲ್ ಯಾವ್ದಾದ್ರು ಬಂದರೆ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ, ನೋಡಲಿಕ್ಕೆ ನಿಮಗೆ ಅನುಕೂಲ ಕೂಡ ಆಗುತ್ತೆ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಪೇಜ್ಗೆ ಸಪೋರ್ಟ್ ಮಾಡೋದಕ್ಕೆ ಥ್ಯಾಂಕ್ಸನ್ನು ಹೇಳ್ಕೊಡ್ತಾ ಇನ್ನೊಂದು ವೆಹಿಕಲ್ ನಾಳೆಯಿಂದ ಬರ್ತಾ ಹೋಗ್ತೀನಿ. ಕಂಟಿನ್ಯೂ ವೀಡಿಯೋಸ್ ಬರ್ತಾ ಹೋಗುತ್ತೆ. ಹೀಗೆ ಇನ್ನೊಂದು ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.